IPL season 18ಕ್ಕೆ RCB ತಂಡದ ಕ್ಯಾಪ್ಟನ್ ಯಾರಾಗಲಿದ್ದಾರೆ ಅನ್ನೋ ಕುತೂಹಲ ಪ್ರತಿಯೊಬ್ಬರಲ್ಲೂ ಮನೆ ಮಾಡಿದೆ. ಸದ್ಯ RCB ನಾಯಕನ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ಜೋರಾಗಿ ನಡೆಯುತ್ತಿದೆ. ಒಂದು ಕಡೆ Rajat Patidar RCB captain ಆಗಬಹುದು ಅನ್ನೋ ಸುದ್ದಿ ಕೇಳಿ ಬರ್ತಾ ಇದ್ರೆ, ಇತ್ತ RCB ಅಭಿಮಾನಿಗಳು RCB captain Virat ಕೊಹ್ಲಿಯೇ ಆದರೆ ಚೆನ್ನ ಅನ್ನೋ ಮಾತುಗಳನ್ನು ಹೇಳುತ್ತಿದ್ದಾರೆ. ಆದರೆ ಈ ವಿಚಾರವಾಗಿ ಯಾವುದೇ ಕ್ಲಾರಿಟಿ ಕೂಡ ಸಿಗುತ್ತಿಲ್ಲ. IPL ಶುರುವಾಗೋದಕ್ಕೆ ಇನ್ನು 3 ತಿಂಗಳುಗಳ ಕಾಲ ಇದ್ದು, ಫ್ಯಾಫ್ ಡುಪ್ಲೆಸಿಯಿಂದ ತೆರವಾಗಿರೋ ಕ್ಯಾಪ್ಟನ್ ಜಾಗಕ್ಕೆ ಯಾರು ಬಂದು ಕೂರಬಹುದು ಅನ್ನೋದು ಸದ್ಯದ ಚರ್ಚೆ. ಆದರೆ ಸದ್ಯ ಎಲ್ಲಾ ಕಡೆ ಚರ್ಚೆ ಆಗುತ್ತಿರೋದು Virat ಕೊಹ್ಲಿಯೇ RCB ತಂಡದ ನಾಯಕನಾಗೋದು ಬಹುತೇಕ ಫಿಕ್ಸ್ ಅನ್ನೋ ಮಾತು. ಆದರೆ ಈ ವಿಚಾರವಾಗಿ Virat Kohli RCB ತಂಡದ ನಾಯಕನಾಗೋದಕ್ಕೆ ಒಪ್ಪಿಕೊಳ್ತಾರಾ ಇಲ್ಲವಾ ಅನ್ನೋ ಕುತೂಹಲ ಇನ್ನೂ ಹಾಗೆ ಉಳಿದಿದೆ. ಯಾಕಂದ್ರೆ Virat Kohli ಕ್ಯಾಪ್ಟನ್ಸಿ ವಿಚಾರವಾಗಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಇನ್ನು ಕೆಲ ವೆಬ್ಸೈಟ್ಗಳು ಮಾತ್ರ Virat Kohli ಈ ಬಾರಿ RCB ತಂಡವನ್ನು ಮುನ್ನಡೆಸೋದಕ್ಕೆ ಒಲವು ತೋರಿಸಿದ್ದಾರೆ, ಈ ವಿಚಾರವಾಗಿ ಫ್ರಾಂಚೈಸಿಗಳ ಜೊತೆ ಚರ್ಚೆಯನ್ನು ನಡೆಸಿದ್ದಾರೆ ಅನ್ನೋ ಸುದ್ದಿಯನ್ನು ಸಹ ಬಿತ್ತರಿಸಿವೆ. ಹೀಗಿರುವಾಗ ಇದೀಗ RCBಯ ಕೋಚ್ ಆಂಡಿ ಫ್ಲವರ್ ಇತ್ತೀಚೆಗೆ ನೀಡಿರುವ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದು, RCB captaincy ವಿಚಾರವಾಗಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಮಾಧ್ಯಮಗಳು RCB captain ವಿಚಾರವಾಗಿ ಆಂಡಿ ಫ್ಲವರ್ ಬಳಿ ಪ್ರಶ್ನೆಯನ್ನು ಕೇಳಿದ ಸಂದರ್ಭದಲ್ಲಿ ಆಂಡಿ ಫ್ಲವರ್ ಮಾತನಾಡಿದ್ದು, ಕ್ಯಾಪ್ಟನ್ಸಿ ವಿಚಾರದ ನಿರ್ಧಾರಕ್ಕಾಗಿ ಎಲ್ಲರೂ ಕಾಯಲೇಬೇಕು. ನಾವು ಮುಂದಿನ 3 ವರ್ಷಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಈ ನಿರ್ಧಾರ ಮಾಡಬೇಕಾಗಿದೆ. ನಾಯಕತ್ವದ ವಿಚಾರವಾಗಿ ಯಾವುದೇ ರೀತಿಯ ಚರ್ಚೆಗಳು ನಡೆದಿಲ್ಲ. ಮ್ಯಾನೇಜ್ಮೆಂಟ್ ಭವಿಷ್ಯದ ದೃಷ್ಟಿಯಲ್ಲಿ ಇಟ್ಟುಕೊಂಡು ಈ ನಿರ್ಧಾರದ ಬಗ್ಗೆ ಸೂಕ್ತವಾದ ತೀರ್ಮಾನವನ್ನು ತೆಗೆದುಕೊಳ್ಳಲಿದೆ ಅನ್ನೋ ಮಾತನ್ನ ಕೋಚ್ ಆಂಡಿ ಫ್ಲವರ್ ಹೇಳಿಕೊಂಡಿದ್ದಾರೆ. ಸದ್ಯ ಫ್ಯಾನ್ಸ್ಗಳು ಮಾತ್ರ Virat ಕೊಹ್ಲಿಗೆ ನಾಯಕತ್ವವನ್ನು ಕೊಟ್ಟರೆ ಒಂದಿಷ್ಟು ಅಗ್ರೆಸಿವ್ ಆಟವನ್ನು ನಾವು ಮುಂದಿನ IPL ನಲ್ಲಿ RCB ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋ ಮಾತುಗಳನ್ನು ಹೇಳುತ್ತಿದ್ರೆ, ಇನ್ನು ಇತ್ತ ಕೆಲ RCB ಅಭಿಮಾನಿಗಳು ಭವಿಷ್ಯದ ದೃಷ್ಟಿಯಿಂದ ಯುವ ಆಟಗಾರನಿಗೆ RCB ನಾಯಕನ ಪಟ್ಟವನ್ನು ಕಟ್ಟಬೇಕು ಅನ್ನೋ ಮಾತುಗಳನ್ನು ಹೇಳುತ್ತಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ RCB ತಂಡವನ್ನು IPL season 18ರಲ್ಲಿ ಯಾರು ಮುನ್ನಡೆಸಬೇಕು ಅಂತ ನಿಮಗೆ ಅನಿಸುತ್ತದೆ? ಕಮೆಂಟ್ ಮಾಡಿ ತಿಳಿಸಿ.